ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡದೆ ಸದನಕ್ಕೆ ತಪ್ಪು ಮಾಹಿತಿ ನೀಡಿದ ಸಚಿವರು ಸದನಕ್ಕೆ ಸೂಕ್ತ ಉತ್ತರ ನೀಡಬೇಕೆಂದು ಪ್ರತಿಪಕ್ಷ ಸದಸ್ಯರು ವಿಧಾನಸಭೆಯಲ್ಲಿಂದು ಆಗ್ರಹಿಸಿದರು. ಪ್ರಶ್ನೋತ್ತರ ಕಲಾಪ ಆರಂಭವಾಗುತ್ತಿದ್ದಂತೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಗೃಹಲಕ್ಷ್ಮಿ ಹಣ ಕುರಿತಂತೆ ನೀಡಲಾಗಿರುವ ತಪ್ಪು ಹೇಳಿಕೆಗೆ ಸೂಕ್ತ ಉತ್ತರ ನೀಡುವಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಕೋರಿದರು. ಆದರೆ ಸಚಿವರು ಸದನದಲ್ಲಿ ಹಾಜರಿರದ ಕಾರಣ ಸಭಾಧ್ಯಕ್ಷರನ್ನು ಪ್ರಶ್ನಿಸಿದರು. ಇದಕ್ಕೆ ಪ್ರತಿಪಕ್ಷ ಸದಸ್ಯರಾದ ವಿ ಸುನೀಲ್ ಕುಮಾರ್, ಸುರೇಶ್ ಕುಮಾರ್ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಹಲವರು ಧ್ವನಿಗೂಡಿಸಿದರು.
ಇದು ಸದನಕ್ಕೆ ಅಗೌರವ ಅಲ್ಲ, ಬಂದು ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರೇ. ಇಲ್ಲ ನೋಡಿ, ಎಲ್ಲಿ ಕೊಡ್ತಾರೆ?
ಕೊಡ್ತಾರೆ.
ಏನು ಅರ್ಥನೇ ಇಲ್ಲ. ಮಂತ್ರಿಗಳು ಹೇಳೋದೆಲ್ಲ ಸುಳ್ಳೆ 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 ಅಂತ ಆಗೋದ್ರೆ ನಮ್ ಕತೆ ಇಲ್ಲ ಅಧ್ಯಕ್ಷರೇ.
ಅದು ಏನ್ ಹೆಚ್ಚು ಕಮ್ಮಿ ಇರ್ಬೋದು, ಕಟ್ ಮಾತಾಡುವ ಸರಿ ಬಿಡಿ, ಆಯ್ತು.
ದಯವಿಟ್ಟು ಅವ್ರು ಕರ್ಸಿ, ನಾವು ಕರ್ಸೋ ಇಲ್ಲ ಇಲ್ಲ ದಯ ಇಲ್ಲ ದಯವಿಟ್ಟು ಕರ್ಸಿ ಅವ್ರನ್ನ.
ಅಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ನೀವು ದಯವಿಟ್ಟು ಅವ್ರನ್ನ ಕರೆಸುವಂತ ವ್ಯವಸ್ಥೆ ಮಾಡ್ರಿ.
ಕ್ವಶನ್ ಅವ್ರು ಮುಗಿಲಿ,
ನೋಡ್ರಿ, ಮೂರ್ನಾಲ್ಕು ದಿವಸದಿಂದ ಕೇಳಕತ್ತೀವಿ ನಾವು ನಿಮಗೆ. ಮೂರ್ನಾಲ್ಕು ದಿವಸದಿಂದ ಕೇಳಿದ್ರು ಯಾವ್ದೇ ರೀತಿಯಾದಂತ ಉತ್ತರ ಬರುವಲ್ದು ಅವ್ರ ಕಡೆಯಿಂದ.
ಮಾನ್ಯ ಮಾನ್ಯ ಅಧ್ಯಕ್ಷರೇ
ಕ್ವಶನ್ ಅವ್ರು ಮುಗಿಲಿ ಈಗ.
ಡಿಪಾರ್ಟ್ಮೆಂಟ್ ಕ್ವಶನ್ ಇದೆ.
ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ನಿನ್ನೆ ಕೂಡ ಇದು ಪ್ರಸ್ತಾಪ ಮಾಡಿದ್ರು, ಮೊನ್ನೆ ಕೂಡ ಹೇಳಿದ್ರು.
ಆಗ ಮಧ್ಯ ಪ್ರವೇಶಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ ಸಚಿವರು ಬಂದ ಕೂಡಲೇ ಉತ್ತರಿಸಲಿದ್ದಾರೆ ಎಂದರು.
ನಮ್ಮದೇ ಇದೆ, ನೀವು ಹೇಳೋದೆಲ್ಲ ಸತ್ಯ. ಇಲ್ಲಿ ನಾನು ನಿಂತ್ಕೊಂಡು ನಾನು ಮನ್ಸಿಗೆ ಬಂದಂಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಈಗ ಅಧ್ಯಕ್ಷರೇ, ನೀವು ಮಂತ್ರಿಗಳ ಸುಳ್ಳು ಹೇಳಿದ ಮಂತ್ರಿಗಳನ್ನು ರಕ್ಷಣೆ ಮಾಡೋದಲ್ಲ,
ಈಗ ಅಧ್ಯಕ್ಷರೇ,
ಆಯ್ತು, ಏನೋ ಒಂದು ಹೆಚ್ಚು ಕಮ್ಮಿ ತಪ್ಪು ಯಾಕೆ
ಆ ಸುಳ್ಳನ್ನ
ಜ್ಞಾನೇಂದ್ರ ಸಾಹೇಬ್ರೆ ಒಂದ್ ನಿಮಿಷ.
ಕರ್ಸಿ ಮಾತಾಡುವ, ಅದನ್ನ ಯಾಕೆ ಈಗ
ಉತ್ತರ ಪಡೆದಂತ ನಮ್ಮನ್ನು ರಕ್ಷಣೆ ಮಾಡ್ಬೇಕು ನೀವು.
ಸರ್, ಇದು ಮಾನ್ಯ ಮುಖ್ಯಮಂತ್ರಿಗಳ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಾಗ ಆಗ್ಲೇ ಇಲ್ಲಿ ಸದನದಲ್ಲಿ ಹೇಳಿಲ್ಲ,
ನೀವು ಉತ್ತರ ಕೊಟ್ರೆ ಆಯ್ತಲ್ಲ ಈಗ.
ಅಧ್ಯಕ್ಷರೇ, ಇವತ್ತ ಪ್ರಿಯಾಂಕಾ ಖರ್ಗೆ ಅವರು ಏನು ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಹೊರಗಡೆ ಹೆಂಗೆ ಕೊಡ್ತಾರೆ ಸ್ಟೇಟ್ಮೆಂಟ್?
ಹೊರಗಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದ್ರೂ ಫೆಬ್ರವರಿ ಮಾರ್ಚ್ ಅದು ಮಿಸ್ ಆಗಿದ್ರೆ ಅದು ನಾವು ಪಾವತಿ ಮಾಡ್ತೀವಿ ಅಂತ.
ಪ್ರಿಯಾಂಕ್ ಅವ್ರು ಮಾತಾಡ್ಲಿ, will listen to them.
ಆದ್ರೆ ಇಲ್ಲ.
ಸದನಕ್ಕೆ ಸುಳ್ಳು ಹೇಳುವ ಇಂಟೆನ್ಷನ್ ಸಚಿವರಿಗೆ ಇಲ್ಲ ಅಂತ ಒಂದು ಮಾತು ಹೇಳಿದ್ರಿ.
ಈಗ ವಿರೋಧ ಪಕ್ಷದ ನಾಯಕರೇ,
ನೋಡಿ, ಹಾಗೆಲ್ಲ ಆಯ್ತು, ನಾನು ಹೇಳಿಕೆ ಅಂತ ನಿಮ್ಗೆ.
ಇದಕ್ಕೆ ಸುಮ್ಮನಾಗದ ಪ್ರತಿಪಕ್ಷ ಸದಸ್ಯರು ಉತ್ತರಕ್ಕೆ ಪಟ್ಟು ಹಿಡಿದ ಕಾರಣ ಸಭಾಧ್ಯಕ್ಷರು ಕಲಾಪವನ್ನು ಹತ್ತು ನಿಮಿಷಗಳ ಕಾಲ ಮುಂದೂಡಿದರು.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ಒಂದ್
ದಯವಿಟ್ಟು ನೀವು ಯಾರು ಮಾತಾಡಬೇಡಿ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅಧ್ಯಕ್ಷರೇ,
ಆಯ್ತಪ್ಪ, ಅದು ಅಲ್ಲ ನಿಲ್ಲಿ, ಇದೊಂದು ಮುಗಿಲಿ.
ಮಾನ್ಯ ಅಧ್ಯಕ್ಷರೇ ಒಂದ್ ಸೆಕೆಂಡ್. ಅಲ್ಲಲ್ಲ, ಅದ್ರದ ಸರ್ ಸರ್ ಒಂದ್ ಮಿನಿಟ್ ಸರ್, ಅದ್ರಕ್ಕೆ ಸಂಬಂಧಪಟ್ಟಿದ್ದು ಐತಿ, ಬೇರೆ ಏನು ಮಾತಾಡಕತ್ತಿಲ್ಲ ನಾನು.
ಮಹೇಶ್ ವೇಟ್ ಅಲ್ಲ ಒಂದು ನಿಮಿಷ ಮಹೇಶ್, ಮಹೇಶ್ ಒಂದು ನಿಮಿಷ, ಒಂದು ನಿಮಿಷ ಮಹೇಶ್. ಯಾಕೆ ಮಹೇಶ್ ಸರ್ ಒಂದ್ ಸೆಕೆಂಡ್.
ಪ್ರಶ್ನೆ ಕೇಳಿದ್ದು ಎಲ್ಲರಿಗೂ ಗೊತ್ತಿದೆ.
ಎರಡು ಸಾವಿರ ರೂಪಾಯಿ ಡಿಬಿಟಿ ಮುಖಾಂತರ.
ಬಳಿಕ ಸದನ ಸಮಾವೇಶಗೊಂಡಾಗಲೂ ಸಚಿವರ ಉತ್ತರಕ್ಕಾಗಿ ವಿರೋಧ ಪಕ್ಷದ ನಾಯಕರು ಆಗ್ರಹಿಸಿದರು. ಈ ವೇಳೆ ಸಭಾಧ್ಯಕ್ಷರು ಪ್ರತಿಪಕ್ಷದ ಸದಸ್ಯರನ್ನು ಸಮಾಧಾನಗೊಳಿಸಲು ಯತ್ನಿಸಿದರು. ಸದನದ ಬಾವಿಗಿಳಿದು ಧರಣಿ ನಡೆಸಿದರು. ಬಳಿಕ ಸದನಕ್ಕೆ ಆಗಮಿಸಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರತಿಪಕ್ಷಗಳ ಸದಸ್ಯರ ಪ್ರಶ್ನೆಗಳಿಗೆ ಉತ್ತರಿಸಿದರು.
ರಾಜ್ಯದಲ್ಲಿ ಇದನ್ನ ಒಂದು ಮಾಡೆಲ್ ಆಗಿ ಯೂಸ್ ಮಾಡಿಕೊಂಡು ಇದು ಬಹಳಷ್ಟು ಯಶಸ್ವಿ ಆದಂತ ಯೋಜನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೊನ್ನೆ ಕೂಡ ಸದನಕ್ಕೆ ಒಂದು ಮಾತನ್ನ ಹೇಳಿದೆ, ಇಲ್ಲಿಯವರೆಗೆ ಇಪ್ಪತ್ತ್ ಮೂರು ಕಂತುಗಳನ್ನ ಹಾಕಿದ್ದೇವೆ. ನಲವತ್ತಾರು ಸಾವಿರ ರೂಪಾಯಿಗಳು ಒಬ್ಬೊಬ್ಬ ಮನೆಯ ಯಜಮಾನಿಗೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮನೆಯ ಯಜಮಾನಿಗಳ ಕುಟುಂಬದ ಯಜಮಾನಿಗಳಿಗೆ ಸಿಕ್ಕಿದೆ ಅಂತ ಮೊನ್ನೆನೂ ಕೂಡ ನಾನು ಹೇಳಿದ್ದೀನಿ.